ಮಂಗಳೂರಿನಲ್ಲಿ ಮತ್ತೊಂದು ದೈವ ಪವಾಡ ಬೆಳಕಿಗೆ ಬಂದಿದೆ. ಯಯ್ಯಾಡಿ ಇಂಡಸ್ಟ್ರಿಯಲ್ ಏರಿಯಾದ ಲಿಯೋ ಕ್ರಾಸ್ತಾ ಕಾಂಪೌಂಡ್ನಲ್ಲಿ ಮಧ್ಯರಾತ್ರಿ ನಿರಂತರವಾಗಿ ದೈವದ ಗೆಜ್ಜೆ ಸದ್ದು ಕೇಳಿಬಂದಿದ್ದು, ಬೆಂಕಿಯ ರೂಪದಲ್ಲಿ ದೈವವನ್ನ ಕಂಡು ಸ್ಥಳೀಯರು ಬೆಚ್ಚಿ ಬಿದ್ದಿದ್ದಾರೆ. ಸಾಮಾಜಿಕ ಕಾರ್ಯಕರ್ತ ದೀಪು ಶೆಟ್ಟಿಗಾರ್ ಬೆಂಕಿಯ ರೂಪ ಹಾಗೂ ಗೆಜ್ಜೆಯ ಸದ್ದನ್ನು ತನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿದ್ದು, ಈ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಲಿಯೋ ಕ್ರಾಸ್ತಾ ಕಾಂಪೌಂಡ್ನಲ್ಲಿ ಶ್ರೀ ನಾಗ ರಕ್ತೇಶ್ವರಿ ಹಾಗೂ ಪರಿವಾರ ದೈವಗಳ ಸಾನ್ನಿಧ್ಯವಿದ್ದು, ಅನೇಕ ವರ್ಷಗಳಿಂದ ಪಾಳು ಬಿದ್ದಿತ್ತು. ಜ್ಯೋತಿಷ್ಯ ಪ್ರಶ್ನೆಯ ಮೂಲಕವೂ ಅನೇಕ ವಿಸ್ಮಯಕಾರಿ ವಿಷಯಗಳು ತಿಳಿದುಬಂದಿದೆ. ಸ್ಥಳೀಯರು ಕ್ಷೇತ್ರದ ಅಭಿವೃದ್ಧಿಗೆ ಮುಂದಾದ ಬಳಿಕ ಈ ರೀತಿಯಾಗಿ ದೈವವು ತನ್ನ ಇರುವಿಕೆಯನ್ನ ತೋರಿಸಿದೆ.
ನೋಡಿ, ಈ ಘಟನೆ ಆಕ್ಚುಲಿ ನಮ್ಮ ಏರಿಯಾದಲ್ಲಿ ಒಂದು ನಮಗೆ ಅಂತೂ ಕೆಲವರಿಗೆ ನಾಲ್ಕು ವರ್ಷದ ಮೊದಲು ಈ ಗೆಜ್ಜೆ ಸೌಂಡ್ ಊರಿನವರಿಗೆ ಕೆಲವರಿಗೆ ಅನುಭವಕ್ಕೆ ಬಂದಿದೆ. ಅಂದ್ರೆ ಇಲ್ಲಿ ಕೆಲಸಕ್ಕೆ ಬರ್ತಿದ್ದವರಿಗೆ, ಈ ಊರಿನವರಿಗೆ ಇತ್ತೀಚೆಗೆ ಅನುಭವಕ್ಕೆ ಬಂದಿದೆ. ಮತ್ತೆ ಇದು ಮೊನ್ನೆ ಏನಾಯ್ತು ಅಂತ ಹೇಳಿದ್ರೆ, ಗೆಜ್ಜೆ ಶಬ್ದಗಳು ಪ್ರತಿ ದಿವಸ ಕೇಳಿ ಬರ್ತಾ ಇತ್ತು. ಕೇಳಿ ಬಂದಾಗ ನಾವೇನ್ ಮಾಡಿದೆವು ಅಂತ ಹೇಳಿದ್ರೆ, ಇದು ಗೆಜ್ಜೆ ಶಬ್ದ ಏನು, ಏನಾಗಿರಬಹುದು ಎಂಬುದನ್ನು ದೈವದವರಿಗೆ ತೋರಿಸಿ ಅದನ್ನು ಏನ್ ನಡೀತಾ ಇದೆ ಎಂಬುದನ್ನು ತಿಳಿಬೇಕೆಂಬ ಒಂದು ಉದ್ದೇಶದಿಂದ ರೆಕಾರ್ಡ್ ಮಾಡಿದೆವು. ರೆಕಾರ್ಡ್ ಮಾಡುವಾಗ ಒಂದು ದಿವಸ ಏನಾಯ್ತು ಅಂತ ಹೇಳಿದ್ರೆ, ದೇವರ ಒಂದು ಬೆಳಕು, ಬೆಳಕಂದ್ರೆ ದೀಪ ಹೊತ್ತಿದಾಗೆ, ಬೆಂಕಿ ಹೊತ್ತಿದಾಗೆ, ಬೆಂಕಿಯ ಚೆಂಡಿನ ತರ ಒಂದು ರೂಪ ಕಾಣಿತ್ತು. ಅದನ್ನು ನಾನು ರೆಕಾರ್ಡ್ ಮಾಡಿ ದೈವದವರಿಗೆ ಕೇಳಿಸಬೇಕೆಂಬಂತ ಮನೋಭಾವದಿಂದ ಏನಂತೇಳಿ ರೆಕಾರ್ಡ್ ಮಾಡಿದೆವು. ರೆಕಾರ್ಡ್ ಮಾಡಿ ಅದನ್ನು ಏನ್ ಮಾಡಿದೆವು ಅಂತ ಹೇಳಿದ್ರೆ, ದೈವಕ್ಕೆ ಸಂಬಂಧಪಟ್ಟವರಿಗೆ ಕಳಿಸಿದೆವು. ಒಂದು ಏಳೆಂಟು ಮಂದಿಗೆ ಕಳಿಸಿದೆವು. ಅದು ಎಲ್ಲಿಂದಲೂ ವೈರಲ್ ಆಯಿತು. ವೈರಲ್ ಆದಾಗ ಬೇರೆ ಕಡೆಯವರು ಅದನ್ನು ಪ್ರಶ್ನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಏನು ಭಟ್ರು ಇದು ಮಾಡಿರ್ಬೇಕು, ಭಟ್ರು ಗೆಜ್ಜೆ ಕಟ್ಟಿರ್ಬೇಕು, ಅಥವಾ ಎಂತದೊಂದು ದುಡ್ಡು ಮಾಡ್ಲಿಕ್ಕೆ ಮಾಡಿರ್ಬೇಕು ಎಂಬಂತ ಒಂದು ಹಲವಾರು ಕಮೆಂಟ್ಗಳು ಬಂತು. ಅದನ್ನು ನೋಡಿ ನಮಗೆ ಸಹಿಸ್ಲಿಕ್ಕೆ ಆಗಲಿಲ್ಲ. ಆಗ ನಾನು ಏನ್ ಮಾಡಿದೆ ಅಂತ ಹೇಳಿದ್ರೆ, ಈ ವಿಡಿಯೋವನ್ನು ಆಕ್ಚುಲಿ ರೆಕಾರ್ಡ್ ಮಾಡಿದ್ದು ನಾನೇ, ಇದು ನಮ್ಮ ಏರಿಯಾದಲ್ಲಿ ನಡೆದ ಘಟನೆ ಅಂತ ನನ್ನ ಫೇಸ್ಬುಕ್ ಅಲ್ಲಿ ಹಾಕಿದೆ. ಅದು ನಮ್ಮ ಫೇಸ್ಬುಕ್ ಅಲ್ಲಿ ಕೂಡ ಅದು ವೈರಲ್ ಆಯಿತು. ಆಕ್ಚುಲಿ ಇದು ಏನಂತ ಹೇಳಿದ್ರೆ, ಇಲ್ಲಿ ದೈವ ತನ್ನ ಇರುವಿಕೆಯನ್ನು ಊರಿನವರಿಗೆ ತೋರಿಸ್ತಾ ಇದೆ. ಅಂದ್ರೆ ಇಲ್ಲಿ ನಾವು ಒಂದು ದೈವದ ಕೆಲಸಕ್ಕೆ ಇಳಿಬೇಕಂತ ಒಂದು ನಿರ್ಧಾರ ಮಾಡಿದೆವು. ಆ ನಿರ್ಧಾರ ಮಾಡಿದ ಸಂದರ್ಭದಲ್ಲಿ ಅದು ತನ್ನ ಇರುವಿಕೆಯನ್ನು ಇಲ್ಲಿ ಅವರಿಗೆ ತೋರಿಸ್ತಾ ಉಂಟು.
ಓಕೆ, ಈಗ ತಮ್ಮ ವಿಡಿಯೋ ಬಂದ ಮೇಲೆ ಸ್ವಲ್ಪ ಪರ ವಿರೋಧದ ಚರ್ಚೆಗಳೆಲ್ಲ ನಡೀತಾ ಇದೆ ಅಥವಾ ಕೆಲವು ಟೀಕೆಗಳು ಬರ್ತಾ ಇದೆ, ಏನು ಹೇಳ್ತೀರಿ ಇದ್ರ ಬಗ್ಗೆ?
ಪರವಿರೋಧ ಸಾಮಾನ್ಯ. ಯಾಕಂತ ಹೇಳಿದ್ರೆ ಎಲ್ಲೋ ಕೂತವರಿಗೆ ಆ ಘಟನೆಗಳು ಏನಂತ ಗೊತ್ತಿರೋದಿಲ್ಲ. ಈಗ ನಾವು ಕೂಡ ಒಂದು ಬೇರೆ ಯಾವುದೋ ಒಂದು ಜಿಲ್ಲೆಯಲ್ಲಿ ನಡೆದ ಘಟನೆ ನಾವು ನೋಡಿದ್ರೆ ಇದು ಸುಮ್ಮನೆ ಆಗಿರ್ಬೇಕು ಮಾರ್ರೆ ಎಂತ ಅಂದ್ರೆ ನಮ್ಗೆ ಯಾವುದು ನಮ್ಮ ಗೋಚರಕ್ಕೆ ಬರ್ತದೆ ಆಗ ಮಾತ್ರ ನಾವು ಒಪ್ಪಿಕೊಳ್ತೇವೆ. ಇಲ್ಲದಿದ್ರೆ ನಾವು ಯಾವುದನ್ನು ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಈ ಘಟನೆಯನ್ನು ಕೂಡ ಅಷ್ಟೇ, ಕೆಲವರು ಕಮೆಂಟ್ಗಳನ್ನು ಹಾಕ್ತಾರೆ, ಇದಾಗ್ತಾರೆ. ಯಾಕಂತೇಳಿ ಅವರಿಗೆ ಗೊತ್ತಿರುವುದಿಲ್ಲ. tulunadu ಇನ ಎಷ್ಟೋ ಮಂದಿಗೆ ಈ ಘಟನೆಯನ್ನು ಯಾರು ಅನುಭವಕ್ಕೆ ಬಂದಿರ್ತಾರೆ ಅವರು ಇದನ್ನು ನಂಬಿರ್ತಾರೆ. ಇಲ್ಲಿ ಮೂಢನಂಬಿಕೆ ಮತ್ತೆ ನಂಬಿಕೆ, ಮೂಢನಂಬಿಕೆ ಅವರಂತೇಳಿ ಅವರು ದೇವರೇ ಇಲ್ಲ, ಯಾರು ಇಲ್ಲ ಎಂಬಂತ ಮನೋಭಾವನೆಯನ್ನು ಬೆಳೆಸಿರ್ತಾರೆ. ಅವರಿಗೆ ಅದೇ ರೀತಿ ಕಾಣ್ತದೆ. ನಾವು ಯಾವಾಗ ದೇವರನ್ನು ನಂಬ್ತೇವ ಆಗ ಆ ನಂಬಿಕೆ ಅಂತ ಶಬ್ದಗಳು ಇದೆಲ್ಲ ನಮಗೆ ಕೇಳಲಿಕ್ಕೆ ಸಿಗ್ತದೆ ಮತ್ತೆ ಗೋಚರ ಆಗ್ತದೆ. ಯಾಕಂತೇಳಿ ದೇವರು ಎಷ್ಟೋ ವರ್ಷಗಳ ಕಾಲ ತಪಸ್ಸು ಮಾಡಿದ್ರೇನೆ ಒಲಿಯುವುದಿಲ್ಲ ಅಂತೆ. ಇನ್ನು ದೇವರ ಬಗ್ಗೆ ವಿರೋಧ ಕಟ್ಟಿಕೊಂಡವರಿಗೆ ಅದು ಅನುಭವಕ್ಕೆ ಬರುವುದು ಬಹಳ ಕಡಿಮೆ. ಯಾಕಂತ ಹೇಳಿದ್ರೆ ಆ ದೇವರ ಮೇಲೆ ನಂಬಿಕೆ ಬಂದಾಗ ಅದರ ಇರುವಿಕೆಗಳು ಒಂದೊಂದೇ ನಮಗೆ ಗೋಚರ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ಇಲ್ಲಿ ಏನಂತ ಹೇಳಿದ್ರೆ ಮುಖ್ಯವಾಗಿ ಹೇಳ್ಬೇಕಂತ ಈಗ ಎಲ್ಲ ಮಾಡರ್ನ್ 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 ಆಗಿದೆ. ಎಲ್ಲ ದೈವಸ್ಥಾನಗಳಾಗಿರ್ಬೋದು, ಇದನ್ನು ನಾವೆಲ್ಲ ಮಾಡರ್ನ್ ಮಾಡ್ತಾ ಇದ್ದೇವೆ. ಆಕ್ಚುಲಿ ದೈವಗಳಾಗಿರ್ಬೋದು, ನಾಗದೇವರುಗಳಾಗಿರ್ಬೋದು, ಅದು ಪ್ರಕೃತಿ ಜೊತೆಗೆ ಇರುವುದು. ನಾವು ಪ್ರಕೃತಿ ಜೊತೆಗೆ ಇದನ್ನು ಬೆಳೆಸಬೇಕು, ಪ್ರಕೃತಿ ಜೊತೆಗೆ ಇರಿಸಬೇಕೆಂಬ ಮನೋಭಾವನೆ ನಿಲ್ಲಿಸಿ ಪ್ರಕೃತಿಯನ್ನು ಸ್ವಚ್ಛವಾಗಿಟ್ಟು ಪ್ರಕೃತಿದತ್ತವಾಗಿ ಮಾಡ್ಲಿಕ್ಕೆ ಹೊರಟ ಕಾರಣ ನಮಗಿದು ನೋಡ್ಲಿಕ್ಕೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇಲ್ಲದಿದ್ರೆ ಖಂಡಿತ ನಮಗೂ ಕೂಡ ಇದು ಗೋಚರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ದೈವಗಳು ಯಾವತ್ತೂ ಕೂಡ ಪ್ರಕೃತಿದತ್ತವಾಗಿರುವ ಪ್ರದೇಶಗಳಲ್ಲಿ ನಮಗೆ ಗೋಚರ ಆಗ್ತದೆ, ಮತ್ತೆ ಪ್ರಕೃತಿದತ್ತವಾಗಿರುವ ಸ್ಥಳಗಳಲ್ಲಿ ಮಾತ್ರ ನೋಡ್ಲಿಕ್ಕೆ ಸಾಧ್ಯ, ಮತ್ತೆ ಅಂತ ಒಂದು ಕಾರ್ಮಿಕದ ಶಬ್ದಗಳು ಕೇಳಲಿಕ್ಕೆ ಸಾಧ್ಯ. ಆದ್ರೆ ಈಗೇನಾಗಿದೆ ಅಂತೇಳಿ ಎಲ್ಲ ಕಡೆಗಳಲ್ಲಿ ಮರಗಿಡಗಳನ್ನೆಲ್ಲ ಕಡ್ದು ಎಲ್ಲ ಮಾಡರ್ನ್ ಮಾಡರ್ನ್ ಮಾಡಿದ್ದಾರೆ. ಆಗ ಆದ ಕಾರಣ ಇಂಥದ್ದು ಘಟನೆಗಳು ಈಗ ವಿರಳ ಆಗಿದೆ. ಮೊದಲು ಸಹಜವಾಗಿ ಪ್ರತಿಯೊಬ್ಬರಿಗೂ ತಿಳಿತಾ ಇತ್ತು, ಆಗ ಯಾರು ಒಂದು ವಿಚಿತ್ರ ತರ ನೋಡ್ತಾ ಇರ್ಲಿಲ್ಲ, ಯಾಕಂತ ಹೇಳಿದ್ರೆ ಸರ್ವೇ ಸಾಮಾನ್ಯವಾಗಿತ್ತು. ಈಗ ಏನಾಗಿದೆ, ಎಲ್ಲೆಲ್ಲಿ ಕೇಳ್ತದೆ, ಕೆಲವು ಜಾಗಗಳಲ್ಲಿ ಕೇಳ್ತದೆ. ಕಾರಣ ಏನಂತೇಳಿ ನಾವೇ ಮನುಷ್ಯರಂತಲೇ ಹೇಳ್ಬೋದು.
ಅವತ್ತಿನ ದಿವಸ ನಾವು ಇಲ್ಲಿ ಮೊದಲು ಇಲ್ಲಿ ವರ್ಷ ವರ್ಷ ಪೂಜೆ ಆಗ್ತದೆ. ಇಲ್ಲಿ ವರ್ಷಕ್ಕೊಮ್ಮೆ ಆಶ್ಲೇಷ ಬಲಿ ಪೂಜೆ, ಮತ್ತು ತಾಯಿಗೆ ರಕ್ತೇಶ್ವರಿ ತಾಯಿಗೆ ತಂಬಿಲ ಸೇವೆ, ಮತ್ತು ಶನಿ ಪೂಜೆ ಮತ್ತು ಸತ್ಯನಾರಾಯಣ ಪೂಜೆ ನಡೀತದೆ. ಅದರ ಮುಂಚಿನ ದಿನ ನಾವೆಲ್ಲರೂ ಇಲ್ಲಿ ಕೆಲಸ ಮಾಡ್ತೇವೆ ನೈಟ್ ಎಲ್ಲ. ಹಾಗೆ ಒಂದೊಂದು ದಿನ ಕೆಲಸ ಮಾಡುವಾಗ ಅವರಿಗೆ ನಾವು ಹನ್ನೆರಡು ಗಂಟೆ ತನಕ ಇದ್ವಿ ಇಲ್ಲಿ ಕೆಲಸ ಮಾಡಲಿಕ್ಕೆ ಅಂತೇಳಿ. ನಂತರ ನಾನು ಹೋಗಿ ಮಲ್ಕೊಂಡೆ. ನಂತರ ಮೂವರು ಇಲ್ಲಿ ಕೆಲಸ ಮಾಡ್ತಿದ್ರು. ಅವರಿಗೆ ಇಲ್ಲಿ ಗೆಜ್ಜೆ ಶಬ್ದ ಕೇಳಿಸ್ತು ಅವರಿಗೆ. ಅದನ್ನು ನಮಗೂ ಒಂದು ನೋಡಬೇಕಂತೇಳಿ ಒಂದು ಆಸೆ ಇತ್ತು. ಅದರ ನಂತರ ನಾವು ನೆಕ್ಸ್ಟಿನ ವರ್ಷ ಪುನಃ ನಾನು ಕಾದುಕೊಳ್ತೇವೆ. ನಾನು ತುಂಬ ಲೇಟ್ ಆಯಿತು, ನಾನು ಹೋಗಿ ಮಲಗಿದೆ. ಮಲಗುವಾಗ ಐದು ಮಂದಿ ಇಲ್ಲೇ ಕುಳಿತುಕೊಂಡಿದ್ದರು. ಅವರು ನನಗೆ ಫೋನ್ ಮಾಡಿದರು. ನಾನು ಇಮಿಡಿಯೇಟ್ ಆಗಿ ಬಂದೆ. ಬರುವಾಗ ಅವರಿಗೆ ಶಬ್ದ ಕೇಳಿಸ್ತಾ ಉಂಟು, ನನಗೆ ಶಬ್ದದ ಅಷ್ಟು ಇದಾಗಲಿಲ್ಲ ಇದಾಗಲಿಲ್ಲ. ಅದರ ನಂತರ ನಾವು ನೋಡುವ, ನಮಗೆ ಸಹ ಒಂದು ದಿನ ಸಿಗ್ಬೋದು ಅಂತೇಳಿ ಕಾದುಕೊಳ್ತೀವಿ. ಒಂದು ದಿನ ಏನಾಯ್ತಂದರೆ, ನಾವು ರಾತ್ರಿ ಇದು ಶಬ್ದ ದಿನಾಲು ಆಗ್ತದ ಅಂತ ನೋಡುವ ನೋಡಲಿಕ್ಕೆ ಅಂತೇಳಿ ನೋಡುವಾಗ ನಾವು ಮಲಗುವಾಗ ಫ್ಯಾನ್ ಮತ್ತು ಕಿಟಕಿ ಹಾಕ್ತಿದ್ವಿ. ಅದನ್ನು ಓಪನ್ ಮಾಡಿ ಫ್ಯಾನ್ ಆಫ್ ಮಾಡಿದಾಗ ಈ ಹನ್ನೆರಡುವರೆ ನಂತರ ಆಗುವಾಗ ಈ ನಾಯಿ ಬೊಗಳುವ ಶಬ್ದ ಕೇಳಿಸ್ತು. ಈ ನಾಯಿ ಬೊಗಳುವ ಶಬ್ದ ಕೇಳಿಸುವಾಗ ಅದರೊಟ್ಟಿಗೆ ಈ ಗೆಜ್ಜೆಯ ಶಬ್ದ ಆಗುವಂಥದ್ದು ನಮಗೆ ಗಮನಕ್ಕೆ ಬಂತು. ಒಂದು ದಿನ ಏನಾಯ್ತು ಅಂದರೆ, ಅದೇ ಶಬ್ದ ಬರ್ ಬರ್ತಾ ಇರುವಾಗ ನಾವು ಇಲ್ಲಿ ನನ್ನ ಮನೆಯ ಹತ್ತಿರ ಮೇಲಿನಿಂದ ನನ್ನ ಮನೆಯ ಹತ್ತಿರ ನಾಯಿ ಜೊತೆ ಶಬ್ದ, ಹೆಜ್ಜೆಯ ಇದು ಹೆಜ್ಜೆ ಇಡುವಂಥ ಶಬ್ದ ಮತ್ತು ಗೆಜ್ಜೆಯ ಶಬ್ದ ಕೇಳಿಸ್ತಾ ಬಂತು. ತುಂಬ ಹೊತ್ತು ಅದು ಶಬ್ದ ಆಗ್ತಿತ್ತು. ನಂತರ ಪುನಃ ಮೇಲೆ ಹೋಗುವಂಥ ಶಬ್ದ ಬಂತು. ನಾನು ಆಗ ಏನು ಮಾಡಿದೆ ಅಂದರೆ, ದೀಪು ಶೆಟ್ಟಿ ಅವರವರಿಗೆ ಫೋನ್ ಮಾಡಿದೆ. ಅವ್ರು ಮಲಗಿದ್ದಾರೆ ಅಂತ ನೋಡಲಿಕ್ಕೆ ಅವರಿಗೆ ಫೋನ್ ಮಾಡಿದೆ. ಫೋನ್ ಮಾಡುವಾಗ ಏನಾಯ್ತಂದರೆ, ಅವರು ಅವರ ಹತ್ರ ಕೇಳಿದೆ ನಾನು, ನಮ್ಮಲ್ಲಿ ಗೆಜ್ಜೆಯ ಶಬ್ದ ಬರ್ತಾ ಉಂಟು, ಅದು ನಿಮ್ಮ ಆಚೆಗೆ ನಡೆದುಕೊಂಡು ಹೋಗುವಂಥ ಅನುಭವ ಆಯಿತು ನನಗೆ, ನಿಮ್ಮಲ್ಲಿ ಏನಾದರೂ ಸೌಂಡ್ ಕೇಳಿಸ್ತಾ ಉಂಟು ಅಂತೇಳಿ. ಹಾಗೆ ಅವರು ನೋಡುವಾಗ ಅವರ ಕಿಟಕಿ, ಅವರು ಹೇಳಿದರು ನಮ್ಮ ಕಿಟಕಿ ಹತ್ರ ಉಂಟು, ಅದಲ್ಲದೆ ಬೆಳಕು ಕಾಣಿಸ್ತಾ ಉಂಟು ಅಂತ ಹೇಳಿದರು. ಆ ರೀತಿ ನಂತರ ನಂತರ ಪುನಃ ಏನಾಯ್ತು ಅಂದರೆ, ಮರುದಿನ ಪುನಃ ಅದೇ ರೀತಿ ಸೇಮ್ ಬೆಳಕು ಬೆಳಕು ಕಂಡಿತು. ಆಗ ಅವರು ಏನು ಮಾಡಿದ್ರು ಅಂದರೆ, ಅವರು ನನಗೆ ಲೈವ್ ಆಗಿ ಅವರು ವಿಡಿಯೋ ವಿಡಿಯೋ ಆನ್ ಮಾಡಿ ನನಗೆ ತೋರಿಸಲಿಕ್ಕೆ ಹೇಳಿದೆ ನಾನು. ಅವರು ಆಗ ಅವತ್ತು ಮೊದಲನೇ ದಿನ ಸ್ವಲ್ಪ ಬೆಳಕು ಸ್ಪ್ರೆಡ್ ಆದಾಗೆ ಬಂದಿತ್ತು. ಅವತ್ತಿನ ದಿವಸ ದೊಡ್ಡದಾಗಿ ಒಂದು ಗೋಳ ಗೋಳದಾಗೆ ದೊಡ್ಡ ಒಂದು ಚೆಂಡಿನ ಆಕೃತಿಯಲ್ಲಿ ಒಂದು ಬೆಳಕು ಒಂದು ಐದರಿಂದ ಏಳು ನಿಮಿಷ ತನಕ ಅದು ಉರಿತಾ ಇತ್ತು ಅದು. ನಂತರ ಅದರಷ್ಟಕ್ಕೆ ತನ್ನ ಸಣ್ಣಗೆ ತನ್ನ ಸಣ್ಣ ಸಣ್ಣ ಆಗ್ತಾ ಬಂದು ಅಲ್ಲಿಗೆ ಬೆಳಕು ಇದಾಯಿತು. ನಂತರ ಪುನಃ ಗೆಜ್ಜೆ ಶಬ್ದ ಹಿಂದೆ ಸೈಡ್ನಿಂದ ಕೇಳಲಿಕ್ಕೆ ಸ್ಟಾರ್ಟ್ ಆಯಿತು. ಆದರೆ ಆ ಬೆಳಕನ್ನು ಮಾತ್ರ ನಾನು ಮೊಬೈಲಲ್ಲಿ ನಾನು ನೋಡಿದ್ದೇನೆ, ನನ್ನ ಹೆಂಡತಿ ಮಕ್ಕಳು ಎಲ್ಲರೂ ನೋಡಿದ್ದಾರೆ. ನಾನು ಅವರನ್ನು ಎಬ್ಬಿಸಿ ತೋರಿಸಿದೆ. ಹಾಗೆ ಇದು ಪ್ರತಿದಿನ ನಡೀತಾ ಉಂಟು. ಇದೇ ರೀತಿ ಗೆಜ್ಜೆ ಶಬ್ದ ಬೆಳಕಿನ ಇದು ಪ್ರತಿದಿನ ನಡೀತಾ ಉಂಟು. ಹಾಗಾಗಿ ಪುಷ್ಪರಾಜ್ ಶೆಟ್ಟಿ ಅಂತ.
ನಿಮ್ಮ ಹೆಸರು?